ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಫ್ರೆಂಡ್ಸ್, ನಾನು ಇವತ್ತು ನಿಮ್ಮನ್ನು ಒಂದು ಭಾರತದಲ್ಲಿ ಇರುವಂಥ ನೂರ ಎಂಟು ಶಕ್ತಿ ಪೀಠಗಳಲ್ಲಿ ಒಂದು ಶಕ್ತಿಪೀಠವಾದಂಥ ತಾಯಿ ದರ್ಶನಕ್ಕೆ ನಾನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಆ ತಾಯಿಗೆ ಇನ್ನೊಂದು ಹೆಸರು ಅಂಬಾಬಾಯಿ ಅಂತಲೂ ಕರೀತಾರೆ. ಒಬ್ಬೊಬ್ಬರಿಗೆ ಗೊತ್ತಾಗಿರ್ಬೋದು ಯಾರು ಅಂತ ಅಂತ ಹೇಳಂದು, ಆದರೆ ನಾನು ಮುಂದೆ ಹೇಳ್ತೀನಿ ನಾವು ಯಾವ ದೇವಸ್ಥಾನಕ್ಕೆ ಬಂದಿದ್ದೀವಿ ಅಂತ ಅಂತ ಹೇಳಂದು ಹೇಳ್ತೀನಿ. ಬರೀ ನಾನೀಗ ನಾವು ಕಾರಲ್ಲಿ ಟ್ರಾಮ್ ಹೋಗ್ತಾ ಇದ್ದೀವಿ. ನೈಟ್ ಜರ್ನಿ ಭಾಳ ಚೆನ್ನಾಗೈತಿ. ಆ ಕಡೆ ಈ ಕಡೆ ಎಲ್ಲ ಲೈಟಿಂಗ್ಸು ಏನೋ ಒಂಥರ ಚೆನ್ನಾಗಿರುತ್ತೆ ರಾತ್ರಿ ಜರ್ನಿ ಮಾಡೋದು. ನಾವು ಇದ್ದಕ್ಕಿದ್ದಾಗೆ ಹೊರಟಿವಿ ಫ್ರೆಂಡ್ಸ್. ನಮ್ಗೆ ಯಾವುದೇ ರೀತಿ ಇಲ್ಲಿ ಹೋಗಬೇಕು ಅಂತ ಅಂದು ಪ್ಲ್ಯಾನ್ ಮಾಡಿಲ್ಲ. ಒಂದೆರಡು ದಿನ ಕೂತ್ಕೊಂಡು ನಮ್ಮ ತಂಗಿ ಊರಿಂದ ಬಂದಳು, ಹಾಗೆ ಎರಡು ಒಂದೆರಡು ಒಂದು ಒಂದು ಟೈಮ್ ಮಾತಾಡಿದ್ವಿ, ಹಿಂಗೆ ಹೋಗೋಣ ಅಂತೇಳಂದು. ಹಂಗೆ ಇದ್ದಕ್ಕಿದ್ದಂಗೆ ನಾವು ಮನೇಲಿ ಏನು ಸ್ನ್ಯಾಕ್ಸ್ ಸಹಿತ ಮಾಡ್ಕೊಳಕ್ಕೆ ನಮ್ಗೆ ಟೈಮ್ ಸಿಗಲಿಲ್ಲ. ಹಾಗೆ ಒಂದು ಸ್ವಲ್ಪ ಬೇಕ್ರಿಲಿ ಒಂದು ಸ್ವಲ್ಪ ತಿನ್ ತಿನಿಸನ್ನು ತೊಗೊಂಡು ನಾವು ರೆಡಿಯಾಗಿ ಹೋಗ್ತಿದ್ದೀವಿ. ಅದೇ ದೇವ್ರ ದರ್ಶನ ಮಾಡಬೇಕು ಅಂತ ಮನ್ ದೇವರು ಅಲ್ಲಿಗೆ ನಮ್ಮ ಅವ್ರ ದರ್ಶನ ಕರ್ಸ್ಕೋಬೇಕಂತ ಹೇಗಾದರೂ ಮಾಡಿ ಕರ್ಸ್ಕೊತಾನೆ ಅನ್ನೋದು ಇದೊಂದು ನಿದರ್ಶನ. ಯಾಕಂದ್ರೆ ನಾವು ಯಾವುದೇ ರೀತಿ ಪ್ಲ್ಯಾನೇ ಇರಲಿಲ್ಲ ನಮ್ಗೆ ಹೋಗಬೇಕು ಅಂತೇಳಂದು. ಇದ್ದಕ್ಕಿದ್ದಾಗೆ ನಾವು ರೆಡಿಯಾಗಿ ಹೋಗ್ತಾ ಇದ್ದೀವಿ ತಾಯಿ ದರ್ಶನ ಮಾಡೋದಕ್ಕೆ. ನೋಡ್ರಿ, ಇಲ್ಲಿ ಒಂದು ಏನೋ ಒಂದು ಇದು ಏನಂತ ಗೊತ್ತಾಗಲಿಲ್ಲ ನಮಗೆ, ಬಿಲ್ಡಿಂಗು ಏನೋ ಗೊತ್ತಾಗಲಿಲ್ಲ. ಎಷ್ಟು ದೂರ ಇತ್ತು ಅಂದರೆ ಎಷ್ಟೋ ದೂರ ಇತ್ತು ಫ್ರೆಂಡ್ಸ್ ಇದು ಲೈಟಿಂಗ್ಸು. ನನಗೇನೋ ಒಂಥರ ಖುಷಿ ಆಯ್ತು. ನಾವು ಅದೇ ಒಂದು ಎಷ್ಟು ಚೆನ್ನಾಗೈತಲ್ಲ ಇದು ಅಂತ ಅಂತೇಳಿ ಮಾತಾಡ್ಕೊಂಡು ನಾವೊಂದು ಇಲ್ಲಿ ವಿಡಿಯೋ ಮಾಡ್ಕೊಂಡಿದ್ದೀನಿ. ಎಷ್ಟು ದೂರ ಅಂದರೆ ಎಷ್ಟು ದೂರ ಇತ್ತು ಅದು ಲೈಟಿಂಗ್ಸು, ಒಂದೇ ಸಮನಾಗಿ ಲೈಟ್ ಇತ್ತು. ಅದು ಒಂದೇ ಬಿಲ್ಡಿಂಗ್, ಒಂದು ಕಡೆಯಿಂದಾನು ಪೂರ್ತಿ ಒಂದು ಎಷ್ಟೋ ದೂರ ದೂರದ ಮಟ್ಟ ಲೈಟ್ ಇತ್ತು. ಅದನ್ನು ನಾನಿಲ್ಲಿ ವಿಡಿಯೋ ಮಾಡ್ಕೊಂಡಿದ್ದೀನಿ. ಹಾಗೆ ನಾವು ಆ ಕಡೆ ಹೋಗ್ತಿರೋದು ಫಸ್ಟ್ ಟೈಮ್ ಫ್ರೆಂಡ್ಸ್. ನಾವು ಇಲ್ಲಿ ಫಸ್ಟ್ ಟೈಮ್ ಆಗಿ ನಾವು ಅಲ್ಲಿಗೆ ಹೋಗ್ತಿದ್ದೀವಿ. ಇದರಲ್ಲಿ ಏನಾದರೂ ನಾನು ಏನಾದರೂ ಹೇಳೋದ್ರಲ್ಲಿ ಅಂದರೂ ದಯವಿಟ್ಟು ತಪ್ಪಾದರೆ ಕ್ಷಮೆ ಇರಲಿ. ಯಾಕಂದರೆ ನಾವು ಫಸ್ಟ್ ಟೈಮ್ ಹೋಗ್ತಿದ್ದೀವಿ. ಆ ದೇವಸ್ಥಾನದ ಬಗ್ಗೆ ನಾನು ಕರೆಕ್ಟಾಗಿ ಏನೋ ಸ್ವಲ್ಪ ಸ್ವಲ್ಪ ಮಾಹಿತಿಯನ್ನು ತಿಳ್ಕೊಂಡಿದ್ದೀನಿ, ಅದನ್ನು ನಿಮಗೆ ಹೇಳ್ತೀನಿ. ನಾವೀಗ ಫಸ್ಟ್ ಟೈಮ್ ಆ ಕಡೆ ಹೋಗೋ ಹೋಗ್ತಾ ಇರೋದ್ರಿಂದ ನಮಗೆ ಇಲ್ಲಿ ಹೋಟೆಲ್ಸು ಎಲ್ಲಿ ಏನು ಬರುತ್ತೆ ಅಂತ ಹೇಳೋದು ನಮಗೆ ಕರೆಕ್ಟಾಗಿ ಗೊತ್ತಿಲ್ಲ. ನಮಗೆ ಸಂಜೆ ಆರು ಗಂಟೆಗೆ ನಾವು ಮನೆ ಬಿಟ್ಟಿದ್ದೀವಿ. ಮಧ್ಯಾಹ್ನ ಕರೆಕ್ಟಾಗಿ ಊಟ ಮಾಡಲಿಲ್ಲ ಫ್ರೆಂಡ್ಸ್, ಹೊಟ್ಟೆ ಭಾಳ ಹಸಿವಾಗಿತ್ತು. ಹಾಗಾಗಿ ಹೋಟೆಲ್ನ ಹುಡುಕ್ತಾ ಇದ್ವಿ ನಾವು. ರೈಟ್ ಸೈಡಷ್ಟು ಬೇಕು, ರೈಟ್ ಸೈಡಲ್ಲಿ ಬೇಕಾದಷ್ಟು ಹೋಟೆಲ್ ಇದ್ದವು. ಆದರೆ ನಮ್ಗೆ ಯೂ ಟರ್ನ್ ತೊಗೊಂಡು ಬಂದು ನಮ್ಮ ಹೋಟೆಲ್ಲಿಗೆ ಹೋಗೋಕೆ ಆಗಲಿಲ್ಲ. ಹಾಗಾಗಿ ನಾವು ಲೆಫ್ಟ್ ಸೈಡಲ್ಲೇ ನಾವು ಹೋಟೆಲ್ನ ಹುಡುಕ್ತಾ ಹೋಗ್ತಿದ್ದೀವಿ. ಹಾಗೆ ನಾವು ಇಲ್ಲಿ ಈ ಕಡೆ ಹೋಗೋದು ಫಸ್ಟ್ ಟೈಮ್ ಆಗಿದ್ದರಿಂದ ನಾವಿಲ್ಲಿ ರೋಡ್ ಮ್ಯಾಪನ್ನು ನಾವು ಹಾಕ್ಕೊಂಡೇ ನಾವು ಹೋಗ್ತಾ ಇದ್ವಿ. ಯಾಕಂದರೆ ಈ ಕಡೆ ನಾವು ಕಾರ್ ತೊಗೊಂಡು ಹೋಗಿಲ್ಲ, ನಾವೇನಾದ್ರು ಬಸ್ಸು ಟ್ರೈನ್ ಹಿಂಗೆ ಏನೋ ಟ್ರೈನಿಗೆ ಹೋಗಿದ್ವಿ ಮುಂಬೈಗೆ ಅಂತ ಹೇಳಿದ್ರೆ ಟ್ರೈನಿಗೆ ಹೋಗಿದ್ವಿ. ಆದರೆ ಫಸ್ಟ್ ಟೈಮ್ ನಾವು ಕಾರ್ ತೊಗೊಂಡು ಹೋಗ್ತಾ ಇರೋದ್ರಿಂದ ಇಲ್ಲಿ ರೋಡ್ ಮ್ಯಾಪನ್ನು ನಾವು ಹಾಕ್ಕೊಂಡು ಹೋಗ್ತಾ ಇದ್ದೀವಿ. ಹಾಗೆ ಹೋಗ್ತಾ ಹೋಗ್ತಾ ಇಲ್ಲೊಂದು ಲೆಫ್ಟ್ ಸೈಡಿಗೆ ಒಂದು ಹೋಟೆಲ್ ಸಿಕ್ತು. ಅದು ಯಾಕೋ ನಮಗೆ ಇಷ್ಟ ಆಗಲಿಲ್ಲ, ಚೆನ್ನಾಗಿರಲಿಲ್ಲ, ಜನ ಭಾಳ ಯಾಕೋ ನಮಗೆ ಅಲ್ಲಿ ಇಳಿದು ಊಟ ಮಾಡೋಕ್ಕೆ ಮನಸ್ಸಾಗಲಿಲ್ಲ. ಹಾಗಾಗಿ ನಾವು ಅಲ್ಲಿ ಇಳಿಯಕ್ಕೆ ಹೋಗಲಿಲ್ಲ. ಯಾಕಂದರೆ ಅಲ್ಲೊಬ್ರು ಇಲ್ಲೊಬ್ಬರು ಬರೀ ಜೆಂಟ್ಸ್ ಅಷ್ಟೇ ಇದ್ದರು, ಅಲ್ಲಿ ಲೇಡೀಸ್ ಯಾರೂ ಇರಲಿಲ್ಲ. ನಮಗೆ ಇಳಿದು ಹೋಗಿ ಊಟ ಮಾಡೋಕ್ಕೆ ಯಾಕೋ ಮನಸ್ಸಾಗಲಿಲ್ಲ. ಹಾಗಾಗಿ ಮತ್ತೊಂದು ಹೋಟೆಲಿಗೆ ಬಂದ್ವಿ. ಅದು ಒಂದು ಹೋಟೆಲ್ ಚೆನ್ನಾಗಿತ್ತು ನೋಡ್ರಿ. ಎಷ್ಟು ದೊಡ್ಡ ನಾಯಿ ಐತೆ ಅಂದರೆ ಕೆಳಗೆ ಹೋಗಿ ಅಲ್ಲಿ ಇಳಿದು ನಾವು ಅಲ್ಲಿ ನಿಂತ್ಕೊಂಡಿದ್ದೀವಿ, ಅದನ್ನ ನೋಡೇ ಇಲ್ಲ ನಾವು. ಪಟ್ಟಂತ ಹೊಳ್ಳಿ ತಿರುಗಿ ನೋಡಿದ ತಕ್ಷಣ ಅದೊಂದು ದೊಡ್ಡ ನಾಯಿ ಐತೆ ಅಲ್ಲಿ. ಪಾಪ ಅದು ಏನೂ ಮಾಡ್ತಿರ್ಲಿಲ್ಲ, ಸುಮ್ಮನೆ ಕುತ್ಕೊಂಡು ನೋಡ್ತಾ ಇತ್ತು ಹೋಗೋರ್ನ ಬರೋರ್ನ.
ಹಾಗೆ ಒಂದು ವಿಡಿಯೋ ಮಾಡ್ಕೊಂಡ್ವಿ. ಮತ್ತು ಇಲ್ಲೊಂದು ಹೋಟೆಲ್ ಸಿಕ್ತು ನಮಗೆ, ಹೊಟ್ಟೆ ಭಾಳ ಹಸಿವಾಗಿತ್ತು. ಚೆನ್ನಾಗಿರೋ ಹೋಟೆಲ್ ಸಿಕ್ತು, ಊಟ ಹೊಟ್ಟೆ ತುಂಬ ಊಟ ಮಾಡಿದ್ವಿ. ಮತ್ತೆ ನಮ್ಮ ಪ್ರಯಾಣವನ್ನು ನಾವು ಮುಂದುವರಿಸಿದ್ವಿ. ಹಾಗೆ ಅಲ್ಲಿ ಹೋಗ್ತಾ ಅಲ್ಲಿ ಹೋಗ್ತಾ ಒಂದು ಒಂದು ಎರಡು ಗಂಟೆ ಟೈಮ್ ಆಗಿತ್ತು ಫ್ರೆಂಡ್ಸ್ ನಾವು ಹೋದಾಗ. ಅಲ್ಲಿ ಒಬ್ಬೊಬ್ಬರು ಒಬ್ಬೊಬ್ಬರು ಅಲ್ಲೊಬ್ಬರು ಇಲ್ಲೊಬ್ರು ಅಲ್ಲೊಬ್ರು ಇಲ್ಲೊಬ್ರು ಗಂಡು ಹುಡುಗರು ನಿಂತ್ಕೊಂಡಿದ್ರು. ಯಾಕಪ್ಪ ಇಷ್ಟೊತ್ತಲ್ಲಿ ನಿಂತ್ಕೊಂಡಿದಾರಲ್ಲಪ್ಪ ಇವರು ಹುಡುಗರು ಅಂತ ಯೋಚನೆ ಮಾಡ್ತಾ ಇದ್ವಿ. ಅಷ್ಟರಲ್ಲಿ ಇನ್ನೊಬ್ಬ ಹುಡುಗ ಬಂದು, ನಾವು ಆಗಲೇ ದೇವಸ್ಥಾನಕ್ಕೆ ವಾಕಬಲ್ ಡಿಸ್ಟೆನ್ಸ್ ನಾವು ನಡ್ಕೊಂಡು ದೇವಸ್ಥಾನಕ್ಕೆ ಹೋಗ್ಬೋದಿತ್ತು. ಅಲ್ಲಿ ಅಷ್ಟು ದೂರ ಹೋಗಿದ್ವಿ ನಾವು. ಒಂದು ಹುಡುಗ ಬಂದು ಕೈ ಹಾಕಿದ, ಯಾಕಪ್ಪ ಅಂತ ಕೇಳಿದ ತಕ್ಷಣ ನಾವು ರೂಮ್ ಬೇಕಾ ನಿಮಗೆ ಅಂತ ಕೇಳಿದ. ಹೌದು ಅಂತ ಅಂದ ತಕ್ಷಣ ಅವರು ಹಿಂದಿ ಸಹಿತ ಮಾತಾಡೋಕೆ ಬರಲಿಲ್ಲ ಅವರಿಗೆ, ಮರಾಠಿ ಮಾತಾಡ್ತಿದ್ದ ಹುಡುಗ. ಪುಣ್ಯಕ್ಕೆ ನಮ್ಮ ತಂಗಿ ಗಂಡ ಹಿಂದಿ ಮಾ ಮರಾಠಿ ಮಾತಾಡ್ತಿದ್ರು. ಅವ್ರ ಜೊತೆ ಮಾತಾಡಿಕೊಂಡು ಒಂದು ರೂಮ್ ಫಿಕ್ಸ್ ಮಾಡಿಕೊಂಡು ನಾವು ರೂಮಲ್ಲಿ ರೆಸ್ಟ್ ಮಾಡಿದ್ವಿ ಹೋಗಿ. ಮತ್ತೆ ಬೆಳಗ್ಗೆ ಬೇಗ ಎದ್ವಿ, ಎರಡೂವರೆ ಮೂರಾಗಿತ್ತಾಗಲೇ ಮಲಗಿದಾಗ. ಮತ್ತು ಬೆಳಗ್ಗೆ ಬೇಗ ಎದ್ದು ಸ್ನಾನ ಮುಗಿಸ್ಕೊಂಡು ನಾವು ದೇವಸ್ಥಾನಕ್ಕೆ ಬಂದಿದ್ದೀವಿ. ಇದು ಯಾವ ದೇವಸ್ಥಾನ ಅಂತ ಆಗಲೇ ನಿಮಗೆಲ್ಲ ಗೊತ್ತಾಗಿರ್ಬೋದು. ನಾವು ಕೊಲ್ಲಾಪುರ ಮಹಾಲಕ್ಷ್ಮಿಯ ದೇವಸ್ಥಾನಕ್ಕೆ ಬಂದಿದ್ದೀವಿ ಫ್ರೆಂಡ್ಸ್. ನೋಡ್ರಿ, ಇನ್ನೂ ಆರು ಗಂಟೆನೂ ಆಗಿಲ್ಲ, ಅಷ್ಟರಲ್ಲಿ ಇಷ್ಟು ಗದ್ಲ ರಶ್ ಆಗೈತಿ ಇಲ್ಲಿ. ನಾವು ನಾನೊಂದು ಕಮಲದ್ದು ಹೂವು ಮತ್ತು ಮಲ್ಲಿಗೆ ಮಾಲೆ ತೊಗೊಂಡ್ವಿ. ಆದರೆ ಅದು ನಾವು ಅಲ್ಲಿಂದ ಹೋಗೋದ್ರೊಳಗಾಗಿ ಕೈಯಲ್ಲೇ ಬತ್ತು ಹೋಗ್ಬಿಡುತ್ತೆ, ಅದು ತೊಗೊಳೋದೇನು ಅವಶ್ಯಕತೆ ಇಲ್ಲ ಅನಿಸುತ್ತೆ. ಹೋಗಿ ನಾವು ದಕ್ಷಿಣೆ ಹಾಕಿ ನಮಸ್ಕಾರ ಮಾಡಿ ಬಂದರೂ ಸಾಕು ಅಂತ ನಮಗೆ ಅನಿಸ್ತು. ಇಲ್ಲಿ ನೋಡ್ರಿ, ಪಕ್ಕಕ್ಕೆ ಕ್ಯೂವಲ್ಲಿ ನಾವು ಪೂಜೆಗೆ ಮಹಾಲಕ್ಷ್ಮಿಗೆ ಅಲಂಕಾರಕ್ಕೆ ಅಂತ ಅಂತೇಳಿ ನಮ್ಮ ಮನೆ ಪೂಜೆ ಮಾಡೋಕ್ಕೂ ನಾವೊಂದು ತರ್ಬೋದು. ಹಾಗೆ ಅಲ್ಲಿ ದೇವಿಗೆ ಸೀರೆ ಅದೆಲ್ಲ ಕಣ ಎಲ್ಲ ಇತ್ತಲ್ಲಿ, ತೊಗೊಂಡು ಹೋಗಿ ಕೊಡ್ಬೋದು ಅಂತ ಅಂದು ನಾವೇನು ತೊಗೊಳ್ಳಿಲ್ಲ, ದಕ್ಷಿಣೆ ಅಷ್ಟು ಹಾಕಿದ್ರಾಯ್ತು ಅಂತೇಳಂದು ಒಂದು ಹೂವು ಅಷ್ಟು ತೊಗೊಂಡೆ. ಅದು ಕ್ಯೂವಲ್ಲಿ ಹೋಗ್ತಾ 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 ಅರ್ಧ ಬಾಡೆ ಹೋಯ್ತು ಅನಿಸುತ್ತೆ. ಭಾಳ ಚೆನ್ನಾಗೈತೆ ಫ್ರೆಂಡ್ಸ್ ದೇವಸ್ಥಾನ ಮಾತ್ರ ಭಾಳ ಚೆನ್ನಾಗೈತಿ ನೋಡ್ರಿ. ದೊಡ್ಡದೊಂದು ಆಲದ ಮರ, ಈ ಕಡೆ ಎಲ್ಲ ಫುಲ್ಲು ವರಾಂಡ. ನಾವು ಎಷ್ಟೋ ದೂರದಿಂದ ನಾವು ಕ್ಯೂ ಹಚ್ಕೊಂಡು ಬಂದಿದ್ದೀವಿ. ಇಂಥ ದೇವಸ್ಥಾನಗಳನ್ನು ಜೀವನದಲ್ಲಿ ಒಂದ್ಸಲ ಅಂದ್ರೆ ನೋಡ್ಬೇಕು ಫ್ರೆಂಡ್ಸ್. ಇಲ್ಲಿ ನೋಡ್ರಿ, ತಿರುಪತಿ ವೆಂಕಟರಮಣನ ದೇವಸ್ಥಾನ ಇದು. ಒಂದು ಚಿಕ್ಕದಾಗಿ ಗೋಪುರದಲ್ಲಿ ಇಲ್ಲೊಂದು ದೇವಸ್ಥಾನವನ್ನು ಮಾಡಿದ್ದಾರೆ ಚಿಕ್ಕದಾಗಿ. ಆ ವೆಂಕಟರಮಣನ ದರ್ಶನ ಮಾಡಿಕೊಂಡು ತಾಯಿ ಮಹಾಲಕ್ಷ್ಮಿಗೆ ಹೋಗಲಿ ಅಂತ ಅಂತ ಹೇಳಂದು. ಮತ್ತೆ ಅಲ್ಲೊಂದು ಚಿಕ್ಕದಾಗಿ ಗೂಡಲ್ಲಿ ಕಾಣಿಸ್ತೈತೆ, ಅಲ್ಲೊಂದು ಗಣೇಶ ಇದ್ದಾನೆ, ಅಲ್ಲೂ ನಮಸ್ಕಾರ ಮಾಡಿಕೊಂಡು ನಾವು ಒಳಗೋಡಿ ಹೋದ್ವಿ. ಒಳಗೆ ಎಷ್ಟು ಚೆನ್ನಾಗೈತೆ ಅಂದ್ರೆ ಫ್ರೆಂಡ್ಸ್, ಹೆಜ್ಜೆ ಒಳಗಿಟ್ರೆ ಕಾಲು ಜಾರಬೇಕು, ಅಷ್ಟು ನುಣುಪಾಗಿದಾವೆ ಕಲ್ಲುಗಳು. ಆಮೇಲೆ ಕಂಬಗಳನ್ನಂತೂ ಕೈಲಿ ಮುಟ್ಟಿದ್ರೆ ಎಣ್ಣೆ ಸವರಿದಾವೇನೋ ಅನಿಸ್ಬೇಕು, ಅಷ್ಟು ಚೆನ್ನಾಗೈತಿ ಒಳಗೆ ಫ್ರೆಂಡ್ಸ್ ನೋಡಕ್ಕೆ ಮಾತ್ರ. ಆಮೇಲೆ ಅಲ್ಲೆಲ್ಲ ದೇವಸ್ಥಾನ, ಗಣೇಶ, ವೆಂಕಟರಮಣ, ಅಲ್ಲೂ ಎಲ್ಲ ಸಣ್ಣ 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 ದೇವಸ್ಥಾನಗಳು, ಆಮೇಲೆ ದೇವರಿದ್ದಾವೆ. ಆಮೇಲೆ ಶ್ರೀಚಕ್ರ ಒಳಗೆ ಹೋದರೆ ಆ ತಾಯಿ ಮಹಾಲಕ್ಷ್ಮಿನ ಕಣ್ಣು ತುಂಬ್ಕೊಳೋದೇ ಒಂದು ಭಾಗ್ಯ ಫ್ರೆಂಡ್ಸ್, ಅದನ್ನು ನೋಡಬೇಕು. ಅವು ಎರಡು ಕಣ್ಣು ಸಾಲಲ್ಲ ಹಾಕಿ ಪೂಜೆ ಮಾಡ್ತಿದ್ರು. ಒಳಗೆ ಹೋದಾಗ ನಾವು ಸೀರೆ ಎಲ್ಲ ಉಡಿಸ್ತಿದ್ರು, ಅಲಂಕಾರ ಮಾಡ್ತಿದ್ರು, ಮಂಗಳಾರತಿ ಮಾಡ್ತಾರೆ. ಏನೋ ಒಂಥರ ರೋಮಾಂಚನ ಆಗುತ್ತೆ ಫ್ರೆಂಡ್ಸ್. ಪ್ರತಿ ನಾನು ಹೇಳೋದು ಏನಂದರೆ, ಬರಬೇಕು ಅಂತಲ್ಲಿ ಬಂದು ನಮ್ಮ ಪದೇ ಪದೇ ನಿಮಗೆ ಬರೋಕ್ಕಾಗದೇ ಇದ್ರು ಅಷ್ಟೋಯ್ತು, ಒಂದು ಸರ್ತಿ ಬಂದರು ಆ ತಾಯಿ ದರ್ಶನ ಮಾಡ್ಕೋರಿ ಅಂತ ಅಂದು ನಾನು ನಿಮ್ಮ ಹತ್ರ ಹೇಳ್ತೀನಿ. ಹಾಗೆ ಅಲ್ಲಿಂದಾನೇ ಇದೊಂದು ಹೊಸ ವರ್ಷಕ್ಕೆ ನಾನು ವಿಡಿಯೋ ಮಾಡಿದ್ದೀನಿ. ಹೊಸ ವರ್ಷದಲ್ಲಿ ಎಲ್ಲರಿಗೂ ಆ ತಾಯಿ ಕೃಪಾ ಕಟಾಕ್ಷ ಸಿಗಲಿ, ನೀವು ವಿಡಿಯೋ ನೋಡೋರ್ಗೂ ಸಿಗಲಿ, ಹಾಗೆ ನಾನು ಹೋಗಿ ಬಂದಕ್ಕಿಗೂ ನನಗೂ ಸಿಗಲಿ ಅಂತ ಅಂದೇಳಂದು ಕೇಳ್ಕೊತೀನಿ. ಹಾಗೆ ಅಲ್ಲಿಂದಾನೇ ಆ ಗೋಪುರಕ್ಕೆ ಒಂದು ನಮಸ್ಕಾರವನ್ನು ಮಾಡಿಬಿಡ್ರಿ. ನಾವಿಲ್ಲಿ ಭಾಳ ಚೆನ್ನಾಗಿತ್ತು ಫ್ರೆಂಡ್ಸ್. ಒಳಗೆಲ್ಲ ಎಲ್ಲ ವರಾಂಡದಲ್ಲೆಲ್ಲ ನಾವು ಅಡ್ಡಾಡ್ಕೊಂಡು ಪೂರ್ತಿ ದೇವಸ್ಥಾನ ಎಲ್ಲ ಸುತ್ತಾಡ್ಕೊಂಡು ವಿಡಿಯೋ ಮಾಡಿಕೊಂಡು, ಹಾಗೆ ಒಂದೆರಡು ಫೋಟೋ ತೊಗೊಂಡು, ಹಾಗೆ ಅಲ್ಲಿ ಬೂಂದಿ ಲಡ್ಡು ಪ್ರಸಾದ ಇತ್ತು, ಪ್ರಸಾದ ತೊಗೊಂಡು ಒಂದೆರಡು ಚಿಕ್ಕ ಚಿಕ್ಕ ಆಣೆ ಆನೆಗಳು, ದೀಪ ಎಲ್ಲ ಸಿಗ್ತಾವೆ ಫ್ರೆಂಡ್ಸ್. ಇಲ್ಲಿ ಲಕ್ಷ್ಮೀ ಪೂಜೆ ಮಾಡೋಂಥ ಏನೇನು ಪೂಜೆ ಸಾಮಗ್ರಿಗಳೆಲ್ಲ ಬೇಕು ನಮಗೆ ಇಲ್ಲಿ ಸಿಗ್ತಾವೆ. ಅದು ನಾವು ಜಾಸ್ತಿ ಆಮೇಲೆ ರೇಟ್ ಒಂದು ಸ್ವಲ್ಪ ಜಾಸ್ತಿ ಅನ್ನಿಸ್ತು ನಮಗೆ. ಹಾಗಾಗಿ ನಾವು ಹೆಚ್ಚು ಕಮ್ಮಿ ಏನು ಜಾಸ್ತಿ ತೊಗೊಳಕ್ಕೆ ಹೋಗಲಿಲ್ಲ. ಒಂದು ಪುಟ್ಟ ಪುಟ್ಟ ಎರಡು ಆನೆ ತೊಗೊಂಡು ಒಂದೆರಡು ಮಕ್ಕಳಿಗೆ ಆಟದ್ದು ಸಾಮ ಸಾಮಾನು ತೊಗೊಂಡು ನಾವು ಇಲ್ಲೆಲ್ಲ ಮುಗಿಸ್ಕೊಂಡು ಹೊರಗೆ ಹೋದ್ವಿ. ಅಲ್ಲಿ ಕೊಲ್ಲಾಪುರಿ ಚಪ್ಪಲಿಗಳು ಭಾಳ ಚೆನ್ನಾಗಿ ಚೆನ್ನಾಗಿದ್ದವು. ಆದರೆ ನಾವು ಚಪ್ಪಲಿ ತೊಗೊಳಕ್ಕೆ ನಮಗೆ ಮನಸ್ಸಾಗಲಿಲ್ಲ. ದೇವಸ್ಥಾನಕ್ಕೆ ಬಂದಿದ್ದೀವಿ, ಚಪ್ಪಲಿ ಬೇಡ ಅಂತ ಹೇಳಿದ್ರೆ ನೋಡ್ರಿ ಎಷ್ಟು ಚೆನ್ನಾಗೈತಿ ಅಂದರೆ ಅಲ್ಲಿ ಹೋಗಿ ನಿಂತ್ಕೊಂಡ್ರೆ ಏನೋ ಒಂಥರ ಎಲ್ಲೋ ಬಂದಿದ್ದೀವಪ್ಪ ನಾವು ಅನಿಸ್ತೈತೆ ನಮಗೆ. ನಿಜ ಹೇಳ್ಬೇಕಂದ್ರೆ ನಾವು ಹೋಗ್ಬೇಕಂತ ನಮ್ಮ ತಲೆಯಲ್ಲಿರಲಿಲ್ಲ. ಹೋದ್ವಿ, ದೇವಿ ದರ್ಶನ ಮಾಡ್ಕೊಂಡ್ವಿ. ಅದೇನೋ ಒಂಥರ ಕನಸು ಅನ್ಸ್ ಅನ್ ಅನ್ನಿಸ್ದಂಗೆ ಅನಿಸ್ಬಿಟ್ಟೈತೆ ನನಗಂತೂ. ಇಲ್ಲಿ ಹೊರಗೆ ಬಂದ್ವಿ, ಇಲ್ಲೆಲ್ಲ ಪಾರಿವಾಳಗಳಿದ್ದು. ಇಲ್ಲೊಂದು ಚಿಕ್ಕ ವಿಡಿಯೋ ಮಾಡ್ಕೊಂಡಿದ್ದೀನಿ ನಾನು. ಹಾಗೇ ನಾವು ಇನ್ನೂ ಚಪ್ಪಲಿ ತೊಗೊಳಕ್ಕೆ ಹೋಗಲಿಲ್ಲ. ಹೋಗಿ ನಮ್ಮ ತಮ್ಮನ ಮಗಳು ಪುಟ್ಟದಾಗಿತ್ತಲ್ಲ, ಅದು ಒಂಥರ ಲಕ್ಷ್ಮಿ ಇದ್ದಾಗಿದೆ ಅಂದು ಒಂದು ಚ ಒಂದೊಂದು ಚಿಕ್ಕ ಚಿಕ್ಕದು ಚೆನ್ನಾಗಿದ್ದು ಫೋ ಚಪ್ಪಲಿ ತೊಗೊಂಡು ಬಂದ್ವಿ ನಾವು. ಚೆನ್ನಾಗಿದ್ದಾವೆ ಚಪ್ಪಲಿಗಳು ಮಾತ್ರ. ಅದೇನೇನು ರೇಟು ಜಾಸ್ತಿ, ರೇಟು ನೋಡ್ತಾ ಹೋದರೆ ನಾವೇನು ತೊಗೊಳಕ್ಕಾಗಲ್ಲ. ಆದರೂ ನಾವು ಚಪ್ಪಲಿ ಬೇಡ ಅಂತ ತೊಗೊಳಕ್ಕೆ ಹೋಗಲಿಲ್ಲ ಅಷ್ಟೇ. ಹಾಗೆ ಚಪ್ಪಲಿ ತೊಗೊಂಡು ಬಂದು ಒಂದು ಮಿಸಳ್ ಪಾವ್ ಅಂತೇಳಿ ಒಂದು ಹೋಟೆಲಿಗೆ ಬಂದ್ವಿ ಫ್ರೆಂಡ್ಸ್ ನಾವು. ಅಲ್ಲಿ ಮಿಸಳ್ ಪಾವ್ ಅಂತ ಅಂದರೆ ಅದು ಫೇಮಸ್ ಅಂತೆ ಅಲ್ಲಿ. ಹಾಗಾಗಿ ಮಿಸಳ್ ಪಾವ್ ಒಂದು ನಾವು ಟಿಫಿನ್ ಮಾಡಿದ್ವಿ. ಟಿಫಿನ್ ಮುಗಿಸ್ಕೊಂಡು ನಾವು ನಮ್ಮ ರೂಮಿಗೆ ಹೋದ್ವಿ. ಅಲ್ಲಿ ಪಕ್ಕಕ್ಕೆ ಒಂದು ಮಾರ್ಕೆಟ್ ಇದ್ದು, ನಾವು ಅಲ್ಲಿ ಎಲ್ಲ ಫಸ್ಟ್ ಟೈಮ್ ಎಲ್ಲ ಹೋಗಿದ್ವಿ, ನಮಗೆ ಗೊತ್ತಾಗಲಿಲ್ಲ ಅಲ್ಲಿ ಏನೋ ತೊಗೊಳಕ್ಕೆ ಹೋಗಬೇಕು ಅಂತ ಹೇಳಿದ್ರು. ಸೀದಾ ರೂಮಿಗೆ ಹೋಗಿ ಸಾಕಾದಾಗಿತ್ತು. ರಾತ್ರಿ ಎಲ್ಲ ಟ್ರಾವೆಲಿಂಗ್ ಮಾಡಿ ನಿದ್ದೆ ಇರಲಿಲ್ಲ. ಒಂಚೂರು ಅರ್ಧ ಗಂಟೆ ನಾವು ರೆಸ್ಟ್ ಮಾಡಬೇಕಂತ ಹೋದ್ವಿ. ಬೇರೆ ಕಡೆ ಎಲ್ಲೂ ಅಡ್ಡಾಡೋಕ್ಕಾಗಲಿಲ್ಲ. ನೋಡೋಣ ಮತ್ತೆ ಏನಾದರೂ ನಮ್ಗೆ ಅಲ್ಲಿ ದೇವಿ ದರ್ಶನ ಮತ್ತೊಂದು ಸರ್ತಿ ಪುಣ್ಯ ಇದ್ದರೆ ಹೋಗ್ತೀವಿ, ಆವಾಗ ಮತ್ತೆ ಬೇರೆ ಕಡೆ ಎಲ್ಲ ಅಡ್ಡಾಡಿದ್ರಾಯ್ತು ಅಂತೇಳಿ ಇಲ್ಲಿ ಮಿಸಲ್ ಪಾವ್ ಟಿಫಿನ್ ಮಾಡ್ಕೊಂಡ್ವಿ. ಕೊಲ್ಲಾಪುರಕ್ಕೆ ಹೋದರೆ ತಾಯಿ ದರ್ಶನನೂ ಮಾಡ್ಕೊರಿ, ಹಾಗೆ ಮಿಸಲ್ ಪಾವನ್ನು ತಿನ್ನೋದನ್ನು ಮರಿಬೇಡಿ ಫ್ರೆಂಡ್ಸ್. ನಾವು ರೂಮಲ್ಲಿ ಬೆಳಗ್ಗೆ ಎದ್ದು ಬೇಗ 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 ಹಾಗೆ ಇದ್ದಕ್ಕಿದ್ದಾಗ ಎಲ್ಲನೂ ಅಲ್ಲಲ್ಲಲ್ಲೇ ಬಿಸಾಕ್ ಬಂದಿದ್ವಿ. ರೂಮ್ಗೆ ಹೋದ್ವಿ. ರೂಮಿಗೆ ಚೆನ್ನಾಗಿ ರೂಮ್ ಸಿಕ್ಕಿತ್ತು ಫ್ರೆಂಡ್ಸ್. ಬಿಸಿ ನೀರು, ಹಾಗೆ ಉಳ್ಕೊಳಕ್ಕೂ ಎಲ್ಲ ಒಳ್ಳೆ ಚೆನ್ನಾಗಿತ್ತು. ಎಲ್ಲ ಮುಗಿಸ್ಕೊಂಡು ನಮ್ಮ ಹೋಗಿ ಮತ್ತೆ ಹೊಳ್ಳಿ ನಾವು ಎಲ್ಲ ಪ್ಯಾಕಿಂಗ್ ಮಾಡಿಕೊಂಡು ಎಲ್ಲ ಅಲ್ಲಲ್ಲೇ ಬಿಸಾಕ್ ಬಂದಿದ್ದಲ್ಲೆಲ್ಲ ಪ್ಯಾಕಿಂಗ್ ಮಾಡಿಕೊಂಡು ನಾನು ಮತ್ತೊಂದು ಕಡೆ ಹೋಗಿದ್ದೀನಿ ಫ್ರೆಂಡ್ಸ್. ಆ ವಿಡಿಯೋನ ನಮ್ಮ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಹಾಕ್ತೀನಿ, ಯಾಕಂದರೆ ವಿಡಿಯೋ ಭಾಳ ಲಾಂಗ್ ಆಗುತ್ತೆ. ಹಾಗಾಗಿ ನಾನು ಇನ್ನೊಂದು ಕಡೆ ಹೋಗಿದ್ದೀವಿ, ಅದನ್ನು ನಾನು ಮುಂದಿನ ವಿಡಿಯೋದಲ್ಲಿ ಹಾಕ್ತೀನಿ. ನಾವು ರೂಮಿಗೆ ಬಂದು ಎಲ್ಲನೂ ಪ್ಯಾಕ್ ಮಾಡಿಕೊಂಡು ಮತ್ತೆ ಬೇರೆ ಕಡೆ ಹೋಗ್ತಾ ಇದ್ದೀವಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕೋದನ್ನು ಮರಿಬೇಡಿ ಫ್ರೆಂಡ್ಸ್. ಹಾಗೆ ಆ ತಾಯಿ ಮಹಾಲಕ್ಷ್ಮಿ ಆಶೀರ್ವಾದ ನಾವು ಪಡ್ಕೊಂಬಂದಿದ್ದೀವಿ, ಆ ತಾಯಿ ಆಶೀರ್ವಾದ ನಿಮಗೂ ಸಿಗಲಿ ಅಂತ ಅಂದು ನಾನು ಕೇಳ್ಕೊತೀನಿ. ದಯವಿಟ್ಟು ದಯವಿಟ್ಟು ನಿಮ್ಮ ಪ್ರೀತಿ ಪ್ರೋತ್ಸಾಹ ನನಗೆ ಬೇಕು ಫ್ರೆಂಡ್ಸ್. ನೀವು ಎಷ್ಟು ಜನ ನನಗೆ ಸಪೋರ್ಟ್ ಮಾಡ್ತೀರಾ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಒಂದು ಕೆ ಆಗೋದಕ್ಕೆ ಇನ್ನೂ ಸ್ವಲ್ಪನೇ ಬೇಕು ನನಗೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ನೋಡಿ ಹಾಗೆ ಬಿಡಬೇಡಿ, ಲೈಕ್ ಮಾಡಿ, ಕಮೆಂಟ್ ಹಾಕೋ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕೋದನ್ನು ಮಾತ್ರ ಮರಿಬೇಡಿ.
ಮತ್ತೆ ಮುಂದಿನ ವಿಡಿಯೋದಲ್ಲಿ.
ನಾನು ಸಿಗ್ತೀನಿ. Bye friends.